ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತೀಯ ನೌಕಾಪಡೆಯ Multi-Role Carrier Borne Fighters ಅಂದರೆ MRCBF ನೌಕಾಪಡೆಯ ಸಾಮರ್ಥ್ಯವನ್ನು ಹೆಚ್ಚಿಸಲು ಕೈಗೊಂಡ ಅತ್ಯಂತ ಮಹತ್ವದ ಹೆಜ್ಜೆಯಾಗಿದೆ. ಸುಮಾರು ದಶಕಕ್ಕೂ ಹೆಚ್ಚು ಕಾಲ ಸಾಗಿದ ಈ ಪ್ರಕ್ರಿಯೆ ಹಲವು ತಂತ್ರಜ್ಞಾನಿ ಅಧ್ಯಯನಗಳು, ಚರ್ಚೆಗಳು ಹಾಗೂ ಅಂತಿಮವಾಗಿ 26 Rafale-M ಯುದ್ಧ ವಿಮಾನಗಳ ಖರೀದಿಗೆ ಕಾರಣವಾಯಿತು. ಈಗ ಅದರ ಪ್ರಮುಖ ಹಂತಗಳನ್ನು ನೋಡೋಣ. ಜನವರಿ 2017ರಂದು ಭಾರತೀಯ ನೌಕಾಪಡೆ 57 MRCBF ವಿಮಾನಗಳಿಗಾಗಿ ರಿಕ್ವೆಸ್ಟ್ ಫಾರ್ ಇನ್ಫಾರ್ಮೇಶನ್ ಅನ್ನು ಹೊರಡಿಸಿತು. ಈ ಹೆಜ್ಜೆಯಿಂದಾಗಿ LCA Tejas navy ಯೋಜನೆ ಬದಿಗಿಟ್ಟು ಹೆಚ್ಚು ಶಕ್ತಿಶಾಲಿ ವಿಮಾನಗಳತ್ತ ಗಮನವನ್ನು ಹರಿಸಲಾಯಿತು. 2017ರ ಉತ್ತರಾರ್ಧದಲ್ಲಿ ಜಾಗತಿಕ ರಕ್ಷಣಾ ಕಂಪನಿಗಳಿಂದ ಪ್ರತಿಕ್ರಿಯೆಗಳು ಬಂದವು. ಇದರೊಂದಿಗೆ ತಾಂತ್ರಿಕ ಮೌಲ್ಯಮಾಪನದ ಹಂತ ಆರಂಭವಾಯಿತು. ಜನವರಿ 2022ರಲ್ಲಿ 57 ವಿಮಾನಗಳ ಅವಶ್ಯಕತೆಯನ್ನು ಕಡಿತಗೊಳಿಸಿ ಕೇವಲ 26ಕ್ಕೆ ಅದನ್ನು ಇಳಿಸಲಾಯಿತು. ಬಜೆಟ್, ಕಾರ್ಯಾಚರಣೆಯ ಅಗತ್ಯಗಳು ಮತ್ತು ತಂತ್ರಯುಕ್ತ ಆದ್ಯತೆಗಳ ಆಧಾರದ ಮೇಲೆ ಈ ನಿರ್ಧಾರ ಕೈಗೊಳ್ಳಲಾಯಿತು. 2022ರೊಳಗೆ ವಿಶಾಖಪಟ್ಟಣದ ಶೋರ್ ಬೇಸ್ಡ್ ಟೆಸ್ಟ್ ಫೆಸಿಲಿಟಿನಲ್ಲಿ ski-jump ಟ್ರಯಲ್ಸ್ಗಳು ನಡೆದವು. ಇಲ್ಲಿ ಡಸಾಲ್ಟ್ನ Rafale-M ಹಾಗೂ ಬೋಯಿಂಗ್ನ F/A-18 super ಹಾರ್ನೆಟ್ಗಳ ನಡುವೆ ಸ್ಪರ್ಧೆ ನಡೆಯಿತು. ಡಿಸೆಂಬರ್ 2022ರಲ್ಲಿ ಪರೀಕ್ಷೆಗಳ ಫಲಿತಾಂಶ ಆಧರಿಸಿ ನೌಕಾಪಡೆಯು Rafale-M ಪರ ಶಿಫಾರಸು ಸಲ್ಲಿಸಿತು. ಇದಕ್ಕೆ ಕಾರಣ ಉತ್ತಮ ಪ್ರದರ್ಶನ ಹಾಗೂ ಈಗಾಗಲೇ ವಾಯುಪಡೆಯಲ್ಲಿರುವ ರಫೇಲ್ಗಳೊಂದಿಗೆ ಹೊಂದಾಣಿಕೆ. 13 ಜುಲೈ 2023ರಂದು ರಕ್ಷಣಾ ಖರೀದಿ ಸಮಿತಿಯು ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ 26 ರಫೇಲ್ಗಳ ಖರೀದಿಗೆ ಅಕ್ಸೆಪ್ಟೆನ್ಸ್ ಆಫ್ ನೆಸೆಸಿಟಿ ಅನುಮೋದನೆಯನ್ನು ನೀಡಿತು. 2024ರ ಅಂತ್ಯದ ವೇಳೆಗೆ ಭಾರತ ಮತ್ತು ಫ್ರಾನ್ಸ್ ನಡುವೆ ಬೆಲೆ ಹಾಗೂ ಪ್ಯಾಕೇಜ್ ಕುರಿತು ಮಾತುಕತೆಗಳು ಪೂರ್ಣಗೊಂಡವು. 9 ಏಪ್ರಿಲ್ 2025ರ Cabinet Committee on Security CCS 26 Rafale M ಖರೀದಿಗೆ ಅಂತಿಮ ಒಪ್ಪಿಗೆ ನೀಡಿದವು. 28ರಂದು ಏಪ್ರಿಲ್ 2025 ಭಾರತ ಮತ್ತು ಫ್ರಾನ್ಸ್ ನಡುವೆ 63,000 ಕೋಟಿ ಮೌಲ್ಯದ ಒಪ್ಪಂದಕ್ಕೆ ಸಹಿ ನಡೆಯಿತು. 2028ರಿಂದ 2030ರೊಳಗೆ ಎಲ್ಲ 26 Rafale-M ಯುದ್ಧ ವಿಮಾನಗಳು ಭಾರತೀಯ ನೌಕಾಪಡೆಗೆ ಹಸ್ತಾಂತರವಾಗಲಿವೆ. ಇವು ಸೇವೆಗೆ ಬಂದ ಬಳಿಕ ಭಾರತೀಯ ನೌಕಾಪಡೆಯ ವಿಮಾನವಾಹಕ ನೌಕೆಗಳ ಶಕ್ತಿ ಅಪಾರವಾಗಿ ಹೆಚ್ಚುತ್ತದೆ. ಮೆರಿಟೈಮ್ ಸ್ಟ್ರೈಕ್, ಏರ್ ಡಿಫೆನ್ಸ್ ಮತ್ತು ರಿಕಾನೆಸೆನ್ಸ್ ಮಿಷನ್ಗಳಲ್ಲಿ ನೌಕಾಪಡೆಗೆ ಅತ್ಯಾಧುನಿಕ ಸಾಮರ್ಥ್ಯ ಒದಗುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.